ಗ್ರಾಮಾಂತರ ಸವಿತಾ ಸಮಾಜದ ಸಮುದಾಯ ಭವನ ನಿರ್ಮಿಸಲು ಒಂದು ಎಕರೆ ಖಾಲಿ ನಿವೇಶನ ನೀಡಬೇಕು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡಲು ದಿನಾಂಕ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರು ಹೋಗಲು ತೀರ್ಮಾನ ಮಾಡಲಾಗಿದ್ದು, ಸಮಾಜದ ಎಲ್ಲ ಮುಖಂಡರ ಗಮನಕ್ಕೆ ತರುತ್ತಿದ್ದೇವೆ ಎಂದು ಗ್ರಾಮಾಂತರ ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷ ಸಂತೋಷ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಶರಣ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಕುಮಾರಸ್ವಾಮಿ, ಗ್ರಾಮಾಂತರ ಸವಿತಾ ಸಮಾಜದ ಉಪಾಧ್ಯಕ್ಷ ಮಂಜು, ಪಾಪಣ್ಣ, ವಿಜಯ್, ಪಿಟ್ಟೆ ನಾಗರಾಜ್, ರಮೇಶ್, ಗೋಪಾಲ್, ನಾಗೇಶ್, ಗಿರೀಶ್, ಮೂರ್ತಿ, ನಟೇಶ್, ಗೋವಿಂದ, ಸೋಮಶೇಖರ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಸಾಲಿಗ್ರಾಮ ಗ್ರಾಮಾಂತರ ಸವಿತಾ ಸಮಾಜ ಕ್ಷೇಮಾಭಿವೃದ್ಧಿ ಸಂಘದಿಂದ ಮಾನ್ಯ ಜನಪ್ರಿಯ ಶಾಸಕರಾದ ಡಿ ರವಿಶಂಕರ್ ಅವರ ಸಹಕಾರದೊಂದಿಗೆ ಆ, ದಿನಾಂಕ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರನ್ನು ವಿಧಾನಸೌಧದಲ್ಲಿ ಭೇಟಿ ಮಾಡ್ತಾ ಇದ್ದೀವಿ. ನಾವು ಎರಡು ಸಮಸ್ಯೆಗಳೊಂದಿಗೆ ಮಾನ್ಯ ಸಾಲಿಗ್ರಾಮ ತಾಲೂಕಿನಿಂದ ನಮ್ಮ ಸಂಘದ ಪರಿವಾರದ ಸಮೇತ ನಾವು ಸಿದ್ದರಾಮಯ್ಯ ಸಾಹೇಬ್ರನ್ನ ಭೇಟಿ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಸಾಲಿಗ್ರಾಮ ಗ್ರಾಮಾಂತರ ಸವಿ- ಸವಿತಾ ಸಮಾಜಕ್ಕೆ ತೊಂಬತ್ತು ಕಂದಾಯ, ಸಾಲಿಗ್ರಾಮ ಕಂದಾಯ ಇಲಾಖೆಯಲ್ಲಿ ತೊಂಬತ್ತು ಎಕರೆ ಗೋಮಾಳ ಜಾಗ ಇದೆ. ಆ ತೊಂಬತ್ತು ಎಕರೆ ಗೋಮಾಳ ಜಾಗದಲ್ಲಿ ಒಂದು ಎಕರೆ ಸಾಲಿಗ್ರಾಮ ಗ್ರಾಮಾಂತರ ಸವಿತ ಸವಿತಾ ಸಮಾಜಕ್ಕೆ ಸಮುದಾಯ ಭವನ ನಿರ್ಮಾಣ ಮಾಡೋಕ್ಕೆ ನಿವೇಶನ ಕೊಡಬೇಕು, ಖಾಲಿ ನಿವೇಶನ ಕೊಡಬೇಕು ಅಂತ ಮೊದಲನೇದಾಗಿ ಮನವಿ ಮಾಡ್ತಾ ಇದ್ದೀನಿ. ಎರಡನೇದಾಗಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಪ್ರಭಾವಿಯಾಗಿ ಬೆಳ್ಕೊಂಡಿರ್ತಕ್ಕಂಥ ಹಿಂದುಳಿದ ವರ್ಗದ ಅಧ್ಯಕ್ಷರಾದ ನಾಗೇಶ್ ಅವರಿಗೆ ಸರ್ಕಾರದಿಂದ ಸೂಕ್ತ ಸ್ಥಾನಮಾನ ಮತ್ತು ಒ ಬಿ ಸಿ ಕರ್ಪೂರಿ ಠಾಕೂರ್ ಅಧ್ಯಕ್ಷರಾದ ಜಿಲ್ಲಾಧ್ಯಕ್ಷರಾದ ಭಾಸ್ಕರ್ ಅವರಿಗೂ ಸೂಕ್ತ ಸ್ಥಾನಮಾನ ಕೊಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಸಾಲಿಗ್ರಾಮ ಗ್ರಾಮಾಂತರ ಸವಿತಾ ಸಮಾಜದ ಅಧ್ಯಕ್ಷರಾದ ಸಂತೋಷ್ ರಾದ ನಾನು ಮನವಿ ಮಾಡ್ತಾ ಇದ್ದೀನಿ. ಸಿದ್ದರಾಮಯ್ಯ ಸಾಹೇಬ್ರನ್ನು ದಿನಾಂಕ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ವಿಧಾನಸೌಧದಲ್ಲಿ ಭೇಟಿ ಮಾಡ್ತಾ ಇದ್ದೀವಿ. ಇದಕ್ಕೆ ಸಹಕಾರ ನೀಡಿದಂಥ ನಮ್ಮ ಗಿರೀಶ್ ಬಳ್ಳೂರು ಇವರು ನಮಗೆ ಇದಕ್ಕೆ ಸಹಕಾರ ನೀಡಿದ್ದಾರೆ.